ಇವತ್ತು ನಾನು ಹೇಳ್ತಾ ಇರುವಂತಹ ಈ ಸ್ಪೆಷಲ್ ದಪ್ಪ ಬಜ್ಜಿ ರೆಸಿಪಿನ ಮನೆಯಲ್ಲಿ ಮರೆಯದೆ ಒಂದ್ಸಲ ಟ್ರೈ ಮಾಡಿ. ನಿಮ್ಮ ಮನೆಯಲ್ಲಿ 4 ಜನ ಇದ್ದಾರೆ ಅಂತ ಹೇಳಿದರೆ ಬರೀ 4 ಬಜ್ಜಿಗಳನ್ನು ಮಾಡಿದರೆ ಸಾಕು, ಹೊಟ್ಟೆ ತುಂಬೋದಲ್ಲದೆ ಆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಸಿಗುತ್ತೆ. ಹಾಗೆಯೇ ಒಂದು ಸೂಪರ್ ಆದಂತಹ ಆಲೂಗೆಡ್ಡೆ ಪಲ್ಯನೂ ಇಲ್ಲಿ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನಿಮಗೆ ಸ್ಪೆಷಲ್ ಆದಂತಹ ಒಂದು ಗ್ರೀನ್ ಚಟ್ನಿ ಮಾಡಿ ತೋರಿಸಿದ್ದೀನಿ. ವಿಡಿಯೋ ಕೊನೆಗೆ ನೀವು ಅದನ್ನು ನೋಡಬಹುದು.
ಸೊ ತಡ ಮಾಡೋದು ಬೇಡ, ಈ ಬಜ್ಜಿ ರೆಸಿಪಿನ ಇವಾಗ ನಾವು ಚೆಕ್ ಮಾಡೋಣ.
ಈ ಸ್ಪೆಷಲ್ ಬಜ್ಜಿ ಮಾಡ್ಕೊಳ್ಳೋದಕ್ಕೆ 7ರಿಂದ 8 ಬೋಂಡ ಮೆಣಸನ್ನು ತಗೊಂಡು ಅದರ ತುದಿಗಳನ್ನು ನಾನು ಕಟ್ ಮಾಡಿಕೊಂಡು ಸ್ಲಿಟ್ ಮಾಡಿ ಅದರದ್ದು ಬೀಜಗಳನ್ನೆಲ್ಲ ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ತೆಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ತೆಗೆದು ನೀವು ಫಸ್ಟಿಗೆ ಆ ಮೆಣಸುಗಳನ್ನು ರೆಡಿ ಮಾಡಿಕೊಂಡು ಇವಾಗ ಅದರದ್ದು ತುದಿ ಏನು ಉಳಿದಿರುತ್ತೆ, ಹಿಟ್ಟು ಉಳಿದ್ರೆ ಆಮೇಲೆ ನೀವು ಫ್ರೈ ಮಾಡ್ಕೋಬಹುದು ಅಥವಾ ಬೇರೆದಕ್ಕೆ ಬಳಸಬಹುದು. ಇಲ್ಲಿ ಒಂದು ಕುಟಾಣಿಯಲ್ಲಿ ಒಂದು 2ರಿಂದ 3 ಹಸಿಮೆಣಸಿನಕಾಯಿ, 1 ಇಂಚಿನಷ್ಟು ಶುಂಠಿನ ಕಟ್ ಮಾಡಿ ಚೆನ್ನಾಗಿ ಜಜ್ಜಿಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಪ್ಯಾನನ್ನು ಬಿಸಿ ಮಾಡಿ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಬಿಸಿ ಮಾಡಿ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಒಡೆದಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಬೇಕು. ಹಾಗೆಯೇ ಒಂದು ಬ್ಯಾಡಗಿ ಮೆಣಸನ್ನು ಚೆನ್ನಾಗಿ ಪುಡಿ ಮಾಡಿ ಹಾಕ್ಕೋಬೇಕು. ಹಾಗೆಯೇ ಕರಿಬೇವಿನ ಎಲೆಗಳು ಹಸಿ ಇದ್ದರೆ ಕಟ್ ಮಾಡಿಕೊಂಡು, ಇಲ್ಲಾಂದರೆ ಚೆನ್ನಾಗಿ ಅದನ್ನು ಪುಡಿ ಮಾಡಿಕೊಂಡು ಸೇರಿಸ್ಕೋಬೇಕು. ಹಾಗೆಯೇ ನಾವು ಮಾಡ್ಕೊಂಡಿರುವಂತಹ ಪೇಸ್ಟ್ ಏನಿದೆ ಅದ್ರ ಜೊತೆಗೆ ಸ್ವಲ್ಪ ಹಿಂಗನ್ನು ಇಲ್ಲಿ ಹಾಕ್ತಾ ಇದ್ದೀನಿ, ಒಂದು 2ರಿಂದ 3 ಚಿಟಿಕೆಯಷ್ಟು. ಇದನ್ನು ಹಾಕಿ ಲೋ ಫ್ಲೇಮಲ್ಲಿ ಇದನ್ನು ಒಂದು 20 ಸೆಕೆಂಡ್ ನೀವು ಫ್ರೈ ಮಾಡ್ಕೋಬೇಕು. ಒಂದು 20 ಸೆಕೆಂಡ್ ಆದಮೇಲೆ ಒಂದು ಇಲ್ಲಿ ಈರುಳ್ಳಿನ ನಾನು ಚೆನ್ನಾಗಿ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಯಾವ ಕಾರಣಕ್ಕೂ ಪೀಸ್ಗಳನ್ನು ದೊಡ್ಡದಾಗಿ ಇಟ್ಕೋಬೇಡಿ, ತುಂಬ ಸಣ್ಣದಾಗಿ ಹೆಚ್ಕೊಂಡಿರಬೇಕು. ಇದನ್ನು ಹಾಕಿ ಒಂದು 2 ನಿಮಿಷ ನೀವು ಫ್ರೈ ಮಾಡ್ಕೋಬೇಕು. ಮಧ್ಯದಲ್ಲೇ ಇದಕ್ಕೆ ಸ್ವಲ್ಪ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಈರುಳ್ಳಿ ಸ್ವಲ್ಪ ಬೇಗ ಬಾಡುತ್ತೆ. ಇವಾಗ ಒಂದು 2 ನಿಮಿಷ ಆದಮೇಲೆ ಇದಕ್ಕೆ ನೋಡಿ ಒಂದು 1/4 ಚಮಚದಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು 1/4 ಚಮಚದಷ್ಟು ಮೆಣಸಿನ ಪುಡಿ, ಇದ್ರ ಜೊತೆಗೆ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ನಾನು ಉಪ್ಪು ಹಾಕ್ಕೊಂಡಿದ್ದೆ. ಹಾಗೆಯೇ ಪೌಡರ್ಗಳನ್ನು ಹಾಕ್ಕೊಳ್ಳುವಾಗ ಫ್ಲೇಮ್ನ ಕಮ್ಮಿ ಇಟ್ಕೊಂಡಿರಬೇಕು, ಇಲ್ಲಾಂದರೆ ಸುಟ್ಟಿದ ವಾಸನೆ ಬರುತ್ತೆ. ಮೊದಲೇ ನಾನು 2 ಆಲೂಗೆಡ್ಡೆಗಳನ್ನು ಬೇಯಿಸಿಟ್ಟಿದ್ದೆ, ಅದನ್ನು ಕಟ್ ಮಾಡ್ಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ನಾನು ಆ ಪ್ಯಾನಲ್ಲೇ ಆಲೂಗೆಡ್ಡೆನ ಮ್ಯಾಶ್ ಮಾಡಿಕೊಂಡು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದರದ್ದು ಕಲರ್ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕೊನೆಗಿದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ, ಒಂದು ಅರ್ಧದಷ್ಟು ನಿಂಬೆಹಣ್ಣಿನ ರಸನ ಸೇರಿಸಲೇಬೇಕು. ಇದನ್ನು ಮಿಸ್ ಮಾಡ್ಕೊಳ್ಳೋ ಥರನೇ ಇಲ್ಲ, ಮಿಸ್ ಮಾಡಿದರೆ ಟೇಸ್ಟ್ ಕೂಡ ಮಿಸ್ ಆಗುತ್ತೆ. ಹಾಗೆಯೇ ಆಲೂಗೆಡ್ಡೆ ಆಗಿರೋದ್ರಿಂದ ನಿಂಬೆಹಣ್ಣು ತುಂಬಾ ಅಗತ್ಯ. ಇವಾಗ ಆಲೂಗೆಡ್ಡೆ ಬಜ್ಜಿ ರೆಡಿಯಾಗಿದೆ. ಇದರಲ್ಲೇ ನೀವು ಉಂಡೆಗಳನ್ನು ಮಾಡಿಕೊಂಡು ಬೇಕಾದರೆ ಬೋಂಡಗಳನ್ನು ಮಾಡ್ಕೋಬಹುದು. ಆದರೆ ನಾನು ಮಾಡ್ತಿರುವಂಥದ್ದು ಮೆಣಸಿನ ಬೋಂಡ ಆಗಿರೋದ್ರಿಂದ ಆ ಬೀಜಗಳನ್ನೆಲ್ಲ ಏನು ತೆಗೆದಿರ್ತೀರೋ ಅದರಲ್ಲಿ ಈ ಆಲೂಗೆಡ್ಡೆ ಬಜ್ಜಿನ ನೀವು ಚೆನ್ನಾಗಿ ಅದನ್ನು ತುಂಬಿ ಹೊರಗಡೆಯಿಂದ ಕೂಡ ಅದನ್ನು ಚೆನ್ನಾಗಿ ಕೋಟ್ ಮಾಡಬೇಕು. ಎರಡೂ ಕೈಗಳನ್ನು ಬಳಕೆ ಮಾಡಿ ಚೆನ್ನಾಗಿ ಅದನ್ನು ಪೂರ್ತಿಯಾಗಿ ಆ ಮೆಣಸೆ ಕಾಣಬಾರ್ದು, ಆ ಥರ ನೀವು ಕೋಟಿಂಗ್ ಕೊಡಬೇಕು ಅದಕ್ಕೆ. ನೋಡಿ ಈ ಥರ.
ಈ ಥರ ಎಲ್ಲ ಮೆಣಸುಗಳನ್ನು ರೆಡಿ ಮಾಡ್ಕೊಂಡಾದ್ಮೇಲೆ ಇವಾಗ ಒಂದು ಬೌಲಲ್ಲಿ 1ರಿಂದ 1.25 ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಒಳ್ಳೆ ಬ್ರ್ಯಾಂಡ್ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಬೇಕು ಇದಕ್ಕೆ, 1/4 ಚಮಚದಷ್ಟು, ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಅಜ್ವೈನ್ನ ಕೈಯಲ್ಲೇ ಕ್ರಷ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ, ಇದು ಆಪ್ಷನಲ್, ನೀವು ಬೇಕಾದರೆ ಮಾತ್ರ ಸೇರಿಸ್ಕೋಬಹುದು, ಜಾಸ್ತಿನೂ ಹಾಕ್ಕೊಳ್ಳೋಕೆ ಹೋಗಬಾರ್ದು. ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಇದೆಲ್ಲದನ್ನು ಫಸ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಆ ಹಿಟ್ಟನ್ನು ಫಸ್ಟಿಗೆ ನೀವು ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿರುವಂತಹ ಲಂಪ್ಸ್ ಏನಿದೆ ಅದೆಲ್ಲ ಹೋಗಬೇಕು, ಉಂಡೆ ಕಟ್ಟಿರಬಾರ್ದು, ಅಲ್ಲಲ್ಲಿ ಗಂಟು ಕಟ್ಟಿದರೆ ಚೆನ್ನಾಗಾಗೋದಿಲ್ಲ ಬಜ್ಜಿ. ಆಮೇಲೆ ಕೊನೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾನು ತೋರಿಸ್ತಿರುವಂತಹ ಹದಕ್ಕೆ ನೀವು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬೀಟ್ ಮಾಡ್ತಾ ರೆಡಿ ಮಾಡ್ಕೋಬೇಕು. ಇವಾಗ ನಾವು ಮೊದಲೇ ಆ ಆಲೂಗೆಡ್ಡೆಯಿಂದ ಆ ಸ್ಟಫಿಂಗ್ ಏನು ಮಾಡಿ ಇಟ್ಕೊಂಡಿದ್ವಿ ಅದನ್ನು ನೀಟಾಗಿ ಅದರಲ್ಲಿ ಅದ್ದಿ ತೆಗಿತಾ ಇದ್ದೀನಿ. ಯಾವ ಕಾರಣಕ್ಕೂ ಫೋರ್ಸ್ ಕೊಡಬೇಡಿ, ಫೋರ್ಸ್ ಕೊಟ್ಟರೆ ಆ ಆಲೂಗೆಡ್ಡೆ ಎಲ್ಲ ಸಪ್ರೇಟ್ ಆಗಿಬಿಡುತ್ತೆ. ಇವಾಗ ಎಣ್ಣೆಗೆ ಬಿಡುವಾಗ ನೀವು ಇಲ್ಲಿ ನೋಡ್ಬೋದು, ಅಕಸ್ಮಾತ್ ಎಣ್ಣೆ ಕಮ್ಮಿ ಇಟ್ಟಿದ್ರೆ ಅದು ಕೆಳಗಡೆ ಎಲ್ಲ ಚಟ್ಟೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಫಸ್ಟಿಗೆ ಆ ದಂಟು ಹಿಡ್ಕೊಂಡು ಸ್ವಲ್ಪ ಈ ಥರ ತಿರುಗಿಸಿ ಆಮೇಲೆ ಬಜ್ಜಿಗಳನ್ನು ಬಿಡಬೇಕಾಗುತ್ತೆ. ಇವಾಗ ಈ ಎಣ್ಣೆಯಲ್ಲಿ ಬಿಟ್ಟು ಹೈ ಫ್ಲೇಮ್ ಇರೋದನ್ನು ಮೀಡಿಯಮ್ ಫ್ಲೇಮಿಗಿಟ್ಟು ಇದನ್ನು ಒಂದು 3ರಿಂದ 4 ನಿಮಿಷ, ಅಂದರೆ ಸ್ವಲ್ಪ ಕಂದು ಬಣ್ಣ ಬರೋ ತನಕ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆಯೇ ಇದು ಡಬಲ್ ರೋಸ್ಟ್ ಮಾಡೋಕ್ಕಿಲ್ಲ, ಅಂದರೆ ಗರಿ ಗರಿ ಆಗಬಾರ್ದು, ಇದೇ ಥರ ಸಾಫ್ಟಾಗಿಯೇ ಇರಬೇಕು, ಆವಾಗಲೇ ತುಂಬ ಚೆನ್ನಾಗಿರುವಂಥದ್ದು. ಸೊ ಇದನ್ನು ನಾನು 3ರಿಂದ 4 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಲ್ಲ ಬಜ್ಜಿಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅದು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹಾಗೆಯೇ ಬಜ್ಜಿನ ನಾನಿಲ್ಲಿ ಕಟ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ಅದರದ್ದು ಸ್ಟಫಿಂಗ್ ಆಗಲಿ ಅಥವಾ ಹಿಟ್ಟು ಆ ಮೇಲ್ಗಡೆಯಿಂದ ಬಂದಿರುವಂತಹ ಲೇಯರ್ ಆಗಲಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಹೊರಗಡೆ ನೀವು ಎಲ್ಲಾದರೂ ಹೋಗಿ ಈ ಬಜ್ಜಿನ ತಿಂದಿದ್ರೆ 10 ರೂಪಾಯಿನೋ 15 ರೂಪಾಯಿನೋ ಒಂದಕ್ಕೆ ತಗೊಳ್ತಾರೆ. ಅದರದ್ದು ರುಚಿನೇ ಇವತ್ತು ನಾನು ನಿಮಗೆ ಮತ್ತೆ ರೀಕ್ರಿಯೇಟ್ ಮಾಡಿ ಕೊಟ್ಟಿದ್ದೀನಿ. ಸೊ ಈ ಬಜ್ಜಿ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ, 100% ಹೇಳ್ತೀನಿ ಎಲ್ರಿಗೂ ಕೂಡ ಇಷ್ಟವಾಗುತ್ತೆ. ಹಾಗೆಯೇ ಒಂದು ಡಿಫ್ರೆಂಟ್ ಆದಂತಹ ಬಜ್ಜಿ ರೆಸಿಪಿ ಇದು. ಹಾಗೆಯೇ ಇದಕ್ಕೆ ಗ್ರೀನ್ ಚಟ್ನಿ ಇದ್ದರೆ ಅಂತೂ ಒಂದು ಅದ್ಭುತ ಕಾಂಬಿನೇಷನ್. ಸೊ ಇವಾಗ ನೆಕ್ಸ್ಟ್ ನಾವು ಗ್ರೀನ್ ಚಟ್ನಿ ರೆಸಿಪಿನ ನೋಡೋಣ. ಲಾಸ್ಟ್ ವಿಡಿಯೋದಲ್ಲಿ ಯಾರೆಲ್ಲ ನೋಡಿಲ್ವೋ ಅವರು ಈ ಗ್ರೀನ್ ಚಟ್ನಿನ ಮಾಡಿ ನೋಡಿ. ಚಟ್ನಿನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು 3ರಿಂದ 4 ಹಸಿಮೆಣಸಿನ್ಕಾಯಿ, ಹಾಗೆಯೇ ಒಂದು ಸಣ್ಣ ತುಂಡು ಶುಂಠಿ, ಇದ್ರ ಜೊತೆಗೆ ಒಂದು 3 ಎಸಳಿನಷ್ಟು ಬೆಳ್ಳುಳ್ಳಿನ ಇಲ್ಲಿ ನಾನೊಂದು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ತೊಳೆದಿರುವಂತಹ ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪು, ಹಾಗೆಯೇ ದಂಟಿನ ಜೊತೆಗೇ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದಕ್ಕೆ ನೀರನ್ನು ಸೇರಿಸ್ಕೋಬೇಡಿ, ಒಂದು 1/4 ಕಪ್ನಷ್ಟು ಮೊಸರನ್ನು ಹಾಕ್ಕೊಂಡು ಇದನ್ನು ರೆಡಿ ಮಾಡ್ಕೋಬೇಕು. ಇವಾಗ ನೋಡಿ, ಸೂಪರ್ ಆದಂತಹ ಚಟ್ನಿ ರೆಡಿಯಾಗಿದೆ. ನೀರು ಹಾಕಿದರೆ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ ಚಟ್ನಿ, ಅದಕ್ಕೋಸ್ಕರನೇ ನಾನು ಇಲ್ಲಿ ಮೊಸರನ್ನು ಸೇರಿಸ್ಕೊಂಡಿದ್ದೀನಿ.
ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡೋದಕ್ಕೆ, ಶೇರ್ ಮಾಡೋದಕ್ಕೆ, ಹಾಗೆಯೇ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.